ಹಲೋ ಹಾಯ್ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು Shruti, ನಿಮಗೆಲ್ರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ welcome ಮಾಡ್ತಾ ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಇವತ್ತು ಭಾನುವಾರ ಬೆಳಗ್ಗೆಯಿಂದ ವ್ಲಾಗ್ನ ಮಾಡ್ತಾಯಿದ್ದೀನಿ. ವ್ಲಾಗ್ನ ಕಡೆವರೆಗೂ ನೋಡಿ ಅಂತ ಹೇಳ್ತೀನಿ. ಹಾಗೆಯೇ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವತ್ತು ಬೆಳಗ್ಗೆ ತಿಂಡಿನ ಮಾಡ್ತಾಯಿದ್ದೀವಿ ನಾವು. ಊರಿಗೆ ಬಂದಿದ್ದು ಮೇನು ಉದ್ದೇಶ ಏನಂದರೆ, ನಮ್ಮ ಭಾವ ಅವರು ಶಬರಿಮಲೆಗೆ ಹೋಗ್ತಾಯಿದ್ರು, ಅದಕ್ಕೋಸ್ಕರ ಇರುಮುಡಿ ಇತ್ತು, ಅದಕ್ಕೋಸ್ಕರ ನಾವು ಊರಿಗೆ ಬಂದಿದ್ದು. ನಮ್ಮ ಮನೆಯವರು ನಾವು ಹೋದ ವ್ಲಾಗಲ್ಲಿ ಹೇಳ್ದಾಗೆ 1-2-3 ದಿನ ಮುಂಚೆ ಬಂದಿದ್ದರು. ನಾನು ನಿರೀಕ್ಷಾ ಇಬ್ಬರು ನಿನ್ನೆ ಬಸ್ಸಲ್ಲಿ ಬಂದ್ವಿ. ಇವತ್ತಿನ ಬೆಳಗ್ಗೆ ತಿಂಡಿನ ನಾವಿಲ್ಲಿ ಮಾಡ್ತಾಯಿದ್ದೀವಿ. ನಾನು ಕಾಯಿ ತುರಿತಾ ಇದ್ದೀನಿ. ಎಲ್ರಿಗೂ ಅಷ್ಟೇ ಕಾಯಿ ತುರಿಯೋ ಮಣೆ ಹಾಗೆ ತರಕಾರಿ ಕಟ್ ಮಾಡೋ ಚಾಕು ಅವ್ರವ್ರ ಮನೆದು ಅವ್ರವ್ರಿಗೆ ಚೆನ್ನಾಗಿ ಸೆಟ್ಟಾಗಿರುತ್ತೆ. ಬೇರೆಯವ್ರ ಮನೆಗೆ ಹೋದಾಗ ಅದು ಸರಿಯಾಗಿ ಕಾಯಿ ತುರಿಯೋದಕ್ಕೆ ಆಗ್ತಿರಲ್ಲ, ಹಾಗೆ ತರಕಾರಿನೂ ಕೂಡ ಕಟ್ ಮಾಡೋಕ್ಕಾಗ್ತಿರಲ್ಲ. ಹಾಗೆ ನನಗೂ ಕೂಡ ಆಗ್ತಿತ್ತು. ತುರಿಯೋ ಮಣೆ ಮೇಲೆ ಕುತ್ಕೊಂಡು ಹಂಗು ಹಿಂಗು ಸರ್ಕಸ್ ಮಾಡಿ ಕಾಯಿ ತುರಿದು ತಿಂಡಿ ಮಾಡೋದಕ್ಕೆ ಕೊಟ್ಟಾಯಿತು. ಆಮೇಲೆ ನಾನಿವಾಗ ಮುಂದೆ ಗೇಟ್ ಹತ್ರ ರಂಗೋಲಿನ ಬಿಡ್ತಾಯಿದ್ದೀನಿ. ಅದಕ್ಕೆ ಸ್ವಲ್ಪ ಕಲರ್ ಹಾಕಿ ಬಿಡೋಣ ಅಂತ ಹೇಳಿಬಿಟ್ಟು ರಂಗೋಲಿ ಬಿಡ್ತಾಯಿದ್ದೀನಿ. ನನಗೆ ರಂಗೋಲಿ ಹೇಗೆ ಅಂದರೆ, ನಾನು ಆವಾಗಲೇ ಗೂಗಲಲ್ಲಿ ಸರ್ಚ್ ಮಾಡಿ ಅದು ಡಾಟ್ ರಂಗೋಲಿ ಆಗಿರ್ಬೋದು, ಯಾವುದು ನನಗೆ ಕಂಫರ್ಟಬಲ್ ಈಸಿಯಾಗಿರುತ್ತೆ ಅದನ್ನು ನೋಡಿಕೊಂಡು ಆವಾಗಲೇ ಬಿಡೋದು. ಇವತ್ತು ಬಿಟ್ಟಿದ್ದ ರಂಗೋಲಿನ ನನಗೆ ನಾಳೆ ಬಿಡೋ ಅಷ್ಟರೊಳಗೆ ಮರ್ತೋಗಿರುತ್ತೆ. ಅಂದರೆ ಅಭ್ಯಾಸ ಇರಲ್ವಲ್ಲ ಜಾಸ್ತಿ, ಅದಕ್ಕೆ ನಾನು ಗೂಗಲಲ್ಲಿ ಸರ್ಚ್ ಮಾಡಿದ್ರೆ ರಂಗೋಲಿಗಳು ಬರುತ್ತಲ್ಲ, ನೋಡ್ಕೊಂಡು ಹಾಗೆ ಬಿಟ್ಟಿರ್ತೀನಿ. ಕೆಲವೊಂದು ರಂಗೋಲಿಗಳು ನೆನಪಿರುತ್ತೆ, ಆದರೆ ಹಳೆ ಹಳೆ ರಂಗೋಲಿಗಳನ್ನ ಬಿಡೋದ್ರ ಬದಲು ಪ್ರತಿದಿನ ಒಂದು ಹೊಸ ಹೊಸ ರಂಗೋಲಿನ ಬಿಡೋಣ ಅಂತ ಹೇಳಿಬಿಟ್ಟು ಹಾಗೆ ನಾನು ರಂಗೋಲಿ ಬಿಟ್ಟಿರ್ತೀನಿ. ಹಾಗೆ ಅದಕ್ಕೆ ಸ್ವಲ್ಪ ಕಲರ್ ಕೂಡ ಹಾಕ್ತೆ. ಇವಾಗ ನಾವು ಒಳಗಡೆ ಅಡುಗೆ ಮಾಡೋದಕ್ಕೆ ಬಂದಿದ್ದೀವಿ. ರಂಗೋಲಿ ಬಿಟ್ಟು ಬೇಗ ಹೋಗಿ ಸ್ನಾನ ಮಾಡ್ಕೊಂಡು ಅಡುಗೆ ಮಾಡೋದಕ್ಕೆ ಅಂತ ಬಂದಿದ್ದೀವಿ. ಯಾಕಂದರೆ ಇವತ್ತು ಸಂಜೆ ಇರ್ಮುಡಿ ಇರೋದ್ರಿಂದ ಮನೆಯಲ್ಲಿ ಮಾಲೆ ಹಾಕಿಸ್ಕೊಂಡಿರೋರು ಅವ್ರವ್ರ ಮನೆಗೆ ಹೋಗಿ ಊಟ ಮಾಡಿ ಪಾದಪೂಜೆ ಮಾಡಿ ಅಪ್ಪ ಅಮ್ಮಂದು ಹೋಗುವಂಥ ಪದ್ಧತಿ ಎಲ್ರಿಗೂ ಎಲ್ಲರ ಮನೆಯಲ್ಲೂ, ಅಂದರೆ ಶಬರಿಮಲೆಗೆ ಹೋಗೋರ ಮನೆಯಲ್ಲಿ ಇರುತ್ತೆ ಅಂತ ನಿಮ್ಗೆಲ್ರಿಗೂ ಗೊತ್ತು. ಅದಕ್ಕೋಸ್ಕರ ನಾವು ಮೊದಲೇನು ಅಂದ್ಕೊಂಡಿದ್ವಿ, ನಮ್ಮ ಭಾವ ಮಾತ್ರ ಬಂದು ಪೂಜೆ ಮಾಡಿ ಊಟ ಮಾಡಿ ಹೋಗ್ತಾರೆ ಅಂತ. ಆಮೇಲೆ ಒಂದು ಅರ್ಧ ಅವರ್ 1 ಅವರ್ ಮುಂಚೆ ಅಷ್ಟೇ ಗೊತ್ತಾಗಿದ್ದು ನಮಗೆ, ಬೇರೆ ಸ್ವಾಮಿಗಳು ನಮ್ಮ ಮನೆಗೆ ಬರ್ತಾರೆ ಊಟಕ್ಕೆ ಅಂತ ಹೇಳಿಬಿಟ್ಟು. ಅದಕ್ಕೋಸ್ಕರ ಬೇಗ ಬೇಗ ಅಡುಗೆ ಮಾಡ್ತಾಯಿದ್ವಿ. ಹಾಗೆ ನಮ್ಮ ಭಾವ ಮತ್ತು ಇನ್ನೊಬ್ಬರು ಸ್ವಾಮಿಗಳು ಆ ಬಾಳೆ ಎಲೆನ ಕಿತ್ಕೊಂಡು ಬಂದು ಅದನ್ನೆಲ್ಲ ಕಟ್ ಮಾಡಿ ಇಡ್ತಾಯಿದ್ರು, ಅವ್ರು ಊಟಕ್ಕೆ ಬರ್ತಾರೆ ಅಂತ ಹೇಳಿಬಿಟ್ಟು. ಫಸ್ಟು ನಮ್ಮ ಭಾವ ಅವರು ಊಟ ಮಾಡಿಬಿಟ್ಟು ಸ್ನಾನಕ್ಕೆ ಹೋದರು ಪಾದಪೂಜೆ ಮಾಡೋದಕ್ಕೆ ಅಂತ ಹೇಳಿಬಿಟ್ಟು. ಇವಾಗ ಅವರು ಊಟ ಮಾಡ್ತಾಯಿದ್ದಾರೆ. ಅಷ್ಟರಲ್ಲಿ ಇನ್ನು ಬೇರೆಯವರು ಒಬ್ಬರು ಸ್ವಾಮಿಗಳು ಬಂದಿದ್ದರು. ಅವರು ಇಲ್ಲಿ ಪಾದಪೂಜೆ ಮಾಡೋದಕ್ಕೆ ಅಂತ ಎಲ್ಲ ಮನೆಯಲ್ಲಿ ಪೂಜೆ ಮಾಡೋದಕ್ಕೆಲ್ಲ ರೆಡಿ ಮಾಡ್ತಾಯಿದ್ರು. ಈ ವರ್ಷ ನಮ್ಮೂರಿಗೆ ಒಬ್ಬರು ಗುರುಸ್ವಾಮಿಗಳನ್ನ ಕರೆಸಿದ್ರು. ಅವರು ಈ ರೀತಿ ಪಾದಪೂಜೆ ಮಾಡಿಸ್ತಾರಂತೆ. ಅದಕ್ಕೋಸ್ಕರ ಇದೇ ರೀತಿ ಎಲ್ಲ ಮಾಡಿ ರೆಡಿ ಮಾಡ್ತಾಯಿದ್ದಾರೆ.
ಯಾವ ವರ್ಷವೂ ನಾನು ಈ ರೀತಿ ಮಾಡಿರೋದನ್ನು ನೋಡಿರಲಿಲ್ಲ. ಇವರು ಬೇರೆಯವರು ಸ್ವಾಮೀಜಿಗಳು, ಅವ್ರ ಪದ್ಧತಿ ಅವರು ಮೊದಲಿಂದ ಏನು ನಡ್ಸ್ಕೊಂಡು ಬಂದಿರ್ತಾರೆ ಅದನ್ನು ಇಲ್ಲಿ ಮಾಡ್ತಾಯಿದ್ದಾರೆ. ಅದಕ್ಕೋಸ್ಕರ ಬೇರೆ ಸ್ವಾಮಿಗಳನ್ನೂ ನಮ್ಮ ಮನೆಗೆ ಕರೆಸಿ ಈ ರೀತಿಯೇ ನಿಮ್ಮ ಮನೇಲಿ ಮಾಡಿ ನೋಡ್ಕೊಳ್ಳಿ ಅಂತ ಹೇಳಿಬಿಟ್ಟು ಎಲ್ಲರೂ ಕರೆಸಿದ್ರು. ಸ್ವಾಮಿಗಳೆಲ್ಲ ನಮ್ಮ ಮನೆಗೆ ಬಂದಿದ್ರಲ್ವ, ಅದಕ್ಕೆ ನಮ್ಮ ಮನೆಯಲ್ಲೂ ಸ್ವಲ್ಪ ಪ್ರಸಾದ ಊಟ ಮಾಡ್ಕೊಂಡು ಹೋಗಲಿ ಅಂತ ಹೇಳಿಬಿಟ್ಟು ಅಡುಗೆ ಮಾಡಿಸಿದ್ದು. ಇವರೆಲ್ಲರಿಗೂ ಊಟಕ್ಕೆ, ಸ್ವಾಮಿಗಳಿಗೆ ಎಲ್ಲರಿಗೂ ಊಟಕ್ಕೆ ಬಡಿಸೋ ಅಷ್ಟರಲ್ಲಿ ಕಳಸ ಎಲ್ಲ ಇಟ್ಟು ಪೂಜೆಗೆ ಎಲ್ಲನೂ ಕೂಡ ರೆಡಿ ಮಾಡಿಕೊಂಡ್ರು.
ಆಯ್ತಾ, ಬಿಡ್ಸಿದ್ರಾ? ಅನ್ನ ಸಾಂಬಾರು ಬಿಡಿಸ್ಬಿಡಿ.
ನಮ್ಮ ನೆತ್ಕೊಳ್ಳಂಗೆ ಹಾಕಿ ಒಂಚೂರು. ಯೂಟ್ಯೂಬಲ್ಲಿ ಒಂಚೂರು ನೆತ್ಕೊಳ್ಬೇಕು ಮಾದೇವರು.
ಈ ರೀತಿ ಮೊದಲನೇ ಸರಿ ಹೊಸದಾಗಿ ಕಳಸ ಎಲ್ಲ ಇಟ್ಟು ಈ ರೀತಿ ಹಣ್ಣುಕಾಯಿ ಎಲ್ಲ ಇಟ್ಟು ಪೂಜೆ ಮಾಡ್ತಾ ಇರೋದ್ರಿಂದ ಈ ಗುರುಸ್ವಾಮಿಗಳೇನು ಹೇಳಿದರು, ನಾನು ಒಬ್ಬರು ಮನೆಯಲ್ಲಿ ಮೊದಲು ಮಾಡಿಸ್ತೀನಿ, ಅದೇ ರೀತಿ ನಿಮ್ಮ ನಿಮ್ಮ ಮನೆಗಳಿಗೆ ಹೋಗಿ ನೀವು ಅದೇ ರೀತಿ ಪಾದಪೂಜೆನ ಮಾಡಿಕೊಂಡು ನೀವು ದೇವಸ್ಥಾನದ ಹತ್ರ ಬನ್ನಿ, ಇದನ್ನು ನೀಟಾಗಿ ನೋಡ್ಕೊಳ್ಳಿ ಅಂತ ಎಲ್ಲ ಹೇಳ್ಕೊಟ್ಟಿದ್ರು ಅವರು. ಅದೇ ರೀತಿ ನಮ್ಮ ಮನೆಗೆ ಬಂದು ಈ ರೀತಿ ಎಲ್ಲ ಮಾಡ್ತಿದ್ದಾರೆ. ಹೀಗೆ ಎಲ್ಲ ಪೂಜೆ ಎಲ್ಲ ಆದಮೇಲೆ ಇವಾಗ ತಂದೆ ತಾಯಿಗಳಿಗೆ ಪಾದಪೂಜೆ ಮಾಡೋದು ಇದು ಸಾಮಾನ್ಯವಾಗಿ ಎಲ್ರಿಗೂ ಗೊತ್ತೇ ಇರುತ್ತೆ. ತಂದೆ ತಾಯಿಗಳಿಗೆ ಶಬರಿಮಲೆಗೆ ಹೋಗುವಾಗ ಪಾದಪೂಜೆ ಮಾಡಿ ಅವ್ರ ಹತ್ರ ಆಶೀರ್ವಾದ ತಗೊಂಡು ಒಳ್ಳೆಯದಾಗಿ ಹೋಗಿ ಬನ್ನಿ ಅಂತ ಹೇಳಿ ಕಳಿಸ್ಕೊಡೋದು. ಇವಾಗ ನಮ್ಮ ಅತ್ತೆ ಮಾವಂಗೆ ನಮ್ಮ ಭಾವ ಅವರು ಪಾದಪೂಜೆ ಮಾಡ್ತಾಯಿದ್ದಾರೆ. ಪಾದ ಪೂಜೆ ಎಲ್ಲ ಮಾಡಾದಮೇಲೆ ಕಳಸಕ್ಕೆ ಮಂಗಳಾರತಿ ಬೆಳಗಿ ಪೂಜೆ ಮಾಡಿ ಅಡ್ಬಿದ್ದು ನಮಸ್ಕಾರ ಮಾಡಿಕೊಂಡು ಆ ಕಳಸನ ತೊಗೊಂಡೋಗಿ ದೇವ್ರ ಮನೆಗೆ ಇಡಿ ಅಂತ ಕೊಟ್ಟರು. ಅದನ್ನು ಸ್ವಲ್ಪ ಹೊತ್ತು ಆದಮೇಲೆ, ಅಂದರೆ ಸ್ವಾಮಿಗಳು ದೇವಸ್ಥಾನದ ಹತ್ರ ಹೋಗಿ ಸ್ವಲ್ಪ ಹೊತ್ತು ಆದಮೇಲೆ ಅದನ್ನು ಮರಕ್ಕೆ ಉಯ್ಯಿರಿ ಅಂತ ಹೇಳಿದ್ರು. ಹಾಗೆಯೇ ಆ ಕಳಸನ ತೊಗೊಂಡೋಗಿ ದೇವ್ರ ಮನೆಗೆ ಇಟ್ಬಿಟ್ಟು ಇಲ್ಲಿ ಹಚ್ಚಿರೋ ಅಂಥ ದೀಪನ ಕಳಸ ಪೂಜೆ ಮಾಡುವಾಗ ಒಂದು ಮಣ್ಣಿನ ದೀಪನ ಹಚ್ಚಿದ್ರು. ಈ ದೀಪನ ದೇವ್ರ ಮನೆಯಲ್ಲಿ ಇಟ್ಟು ಶಬರಿಮಲೆಗೆ ಹೋಗುವಾಗ ಈ ದೀಪನ ಅವರು ನೋಡ್ಕೊಂಡು ಹೋಗಬೇಕು.
ಇಲ್ಲಿಂದ ದೀಪ ನೋಡ್ಕೊಂಡು ಹೋದ್ಮೇಲೆ ದೇವಸ್ಥಾನದ ಹತ್ರ ಇರುಮುಡಿ ಎಲ್ಲ ಆಗುತ್ತೆ. ಅದಾದ ನಂತರ ಅವ್ರು ಶಬರಿಮಲೆಗೆ ಹೋಗಿ ಅಲ್ಲಿಂದ ಬಂದು ಮತ್ತೆ ಈ ದೀಪನೇ ನೋಡಿ ಪೂಜೆ ಮಾಡಬೇಕು. ದೀಪನ ನೋಡಿ ಕೈಕಾಲು ತೊಳ್ಕೊಂಡು ಪೂಜೆ ಮಾಡಬೇಕು. ಅಲ್ಲಿವರೆಗೂ ಈ ದೀಪ ಉರಿತಾನೆ ಇರಬೇಕು. ಆ ರೀತಿ ಮನೆಯಲ್ಲಿ ಇರೋ ಹೆಂಗಸರುಗಳು ಅದಕ್ಕೆ ಎಣ್ಣೆ ಹಾಕ್ಕೊಂಡು, ಬತ್ತಿ ಖಾಲಿ ಆದರೆ ಬತ್ತಿನೂ ಎಲ್ಲ ಹಾಕ್ಕೊಂಡು ನಾವು ಉರಿಸ್ತಾನೆ ಇರಬೇಕು. ಆ ರೀತಿ ಇಡೋದಕ್ಕೆ ದೇವ್ರ ಮನೆಯಲ್ಲಿ ಇಟ್ಟಿದ್ದೀವಿ. ಹಾಗೆಯೇ ಇಲ್ಲಿ ಅಕ್ಕಿ ಹಾಕಿದ್ರು ನೋಡಿ ಕಳ್ಸೋಕ್ಕೆ, ಆ ಅಕ್ಕಿನ ಇರುಮುಡಿ ಒಳಗಡೆ ಕಟ್ಟಿದ್ರು. ಅದೇ ಅಕ್ಕಿನ ಶಬರಿಮಲೆಗೆ ಹೋಗಿ ಬರೋದಕ್ಕೆ ಇರುಮುಡಿ ಕಟ್ತಾರೆ ನೋಡಿ, ಅದೇ ಅಕ್ಕಿನ ಇರುಮುಡಿಗೆ ಹಾಕಿದ್ರು. ನಂತರ ಇವಾಗ ಗುರುಸ್ವಾಮಿಗಳು ಬಾಳೆಹಣ್ಣನ್ನ ಸ್ವಲ್ಪ ಸ್ವಲ್ಪ ಕಟ್ ಮಾಡಿ ಇಡ್ತಿದ್ದಾರೆ. ಅದೇನಕ್ಕೆ ಅಂದರೆ ಕರ್ಪೂರ ಹಚ್ಚೋದಕ್ಕೆ, ಬಾಳೆಹಣ್ಣಿನ ಮೇಲೆ ಕರ್ಪೂರ ಹಚ್ಚೋದಕ್ಕೆ. ಯಾಕೆ ಅಂತಂದರೆ ಟೈಲ್ಸ್ನೆಲ್ಲ ಆಗಿರೋದ್ರಿಂದ ಟೈಲ್ಸ್ ಹಾಳಾಗುತ್ತೆ ಡೈರೆಕ್ಟಾಗಿ ಕರ್ಪೂರ ಹಚ್ಚಿದ್ರೆ ಅಂತ ಹೇಳಿಬಿಟ್ಟು ಬಾಳೆಹಣ್ಣು ಮೇಲೆ ಕರ್ಪೂರ ಹಚ್ಚಿ ಇವಾಗ ಏನು ಇರ್ಮುಡಿಗೆ ಅಕ್ಕಿ ಕಟ್ಟಿದ್ರು ನೋಡಿ, ಆ ಅಕ್ಕಿನ ಎತ್ಕೊಂಡು ಹಿಂಗೆ ಹಿಂದಕ್ಕೆ ಬಂದು ದೇವಸ್ಥಾನದ ಹತ್ರ ಹೋಗೋದು. ಇದು ಈ ರೀತಿ ಪ್ರತಿ ವರ್ಷವೂ ಶಬರಿಮಲೆಗೆ ಹೋಗೋರು ಇದೇ ರೀತಿ ಮಾಡಿ ಹೋಗೋದು. ಇವಾಗ ನಮ್ಮ ಬಾವರು ಇರ್ಮುಡಿ ಕಟ್ಟಿರೋ ಅಕ್ಕಿ ಅವ್ರ ಜೊತೆ ಬರ್ತಿದ್ದಾರೆ ನೋಡಿ, ಅವರೇ ಗುರುಸ್ವಾಮಿಗಳು. ಅವರು ಕರ್ಕೊಂಡು ಬರ್ತಿದ್ದಾರೆ, ಹಿಂಗೆ ಮಾಡಬೇಕು ಹಿಂಗೆ ಮಾಡಬೇಕು ಅಂತ ಅವ್ರು ಹೇಳ್ಕೊಡ್ತಿದ್ದಾರೆ. ಶಬರಿಮಲೆಯಲ್ಲಿ ದೇವ್ರ ದರ್ಶನ ಮಾಡೋಕ್ಕೆ ಹೋಗುವಾಗ 18 ಮೆಟ್ಲುಗಳನ್ನ ಹತ್ತಿ ದೇವ್ರ ದರ್ಶನಕ್ಕೆ ಹೋಗ್ಬೇಕಲ್ವ, ಅದೇ ರೀತಿ ಇಲ್ಲಿನೂ ಕೂಡ 18 ಕರ್ಪೂರಗಳನ್ನ ಹಚ್ಚಿ ಅದನ್ನು ಬೆಳಗಿಸ್ಕೊಂಡು ಕೊನೆಯದಾಗಿ ಒಂದು ಈಡ್ಗಾಯಿನ ಹಾಕ್ಬಿಟ್ಟು ಆನಂತರ ಇವರು ಇರ್ಮುಡಿ ತಗೊಂಡು ದೇವಸ್ಥಾನದ ಹತ್ರ ಹೋಗ್ತಾರೆ. ಇನ್ನು ಇವರು ಮನೆಗೆ ಬರೋದು ಶಬರಿಮಲೆ ಅಯ್ಯಪ್ಪನ ದರ್ಶನ ಆದಮೇಲೆ ಊರಿಗೆ ಬರ್ತಾರಲ್ವ, ಆವಾಗಲೇ ಮನೆಗೆ ಬಂದು ದೀಪ ನೋಡಿ ಪ್ರಸಾದಕ್ಕೆಲ್ಲ ಪೂಜೆ ಮಾಡಿ ಆನಂತರ ಪ್ರಸಾದನೆಲ್ಲ ಅಕ್ಕಪಕ್ಕದ ಮನೆಗಳೇ ಇರ್ತಾರಲ್ಲ ಅವ್ರಿಗೆಲ್ಲ ಹಂಚೋದು. ಇನ್ನು ಅವತ್ತಿನ ನೈಟ್ ಇರ್ಮುಡಿ ಇರುತ್ತಲ್ವ, ಅವತ್ತೇ ದೇವಸ್ಥಾನದ ಹತ್ರ ಊರಿನವ್ರಿಗೆಲ್ಲ ಶಬರಿಮಲೆಗೆ ಹೋಗೋರು ಅನ್ನ ಸಂತರ್ಪಣೆ ಮಾಡಿಸಿರ್ತಾರೆ. ಅದಕ್ಕೋಸ್ಕರ ನಾವೆಲ್ಲರೂ ಊಟಕ್ಕೆ ಅಂತ ದೇವಸ್ಥಾನದ ಹತ್ರ ಹೋಗಿದ್ದೀವಿ. ಆದರೆ ಏನಂದರೆ ಮಳೆ ಬಂದ್ಬಿಡ್ತು. 1 ಅವರ್ ಬಿಡದೆ ಮಳೆ ಬಂತು ಅನ್ಸುತ್ತೆ. 8 ಗಂಟೆ 7:30 ಮಳೆ ಶುರುವಾಗಿದ್ದು, 8:30 9:30 ಆದರೂ ನಿಲ್ಲೇ ಇಲ್ಲ. ಹಾಗೂ ನಾವೆಲ್ಲರೂ ಮಳೆಯಲ್ಲೇ ಕುತ್ಕೊಂಡು ಸ್ವಲ್ಪ ಊಟ ಮಾಡ್ಕೊಂಡು ಬಂದ್ವಿ. ನಾವೆಲ್ಲರೂ ಇವಾಗ ದೇವಸ್ಥಾನದ ಹತ್ರ ಒಳಗಡೆ ಕೂತಿದ್ದೀವಿ. ಊರ ಜನ ಎಲ್ಲ ಕೂತಿದ್ದಾರೆ. ಪಾಪ ಕೆಲವರು ಮಳೆ ನಿಂತ ಮೇಲೆ ಬಂದು ಊಟ ಮಾಡಿದ್ರು, ಇನ್ನು ಕೆಲವರು ನಾವು ಮೊದಲೇ ಹೋಗಿದ್ವಿ ಅಲ್ವಾ. ನಾವೆಲ್ಲ ದೇವಸ್ಥಾನದ ಹತ್ರ ಕೂತಿದ್ದೀವಿ ನೋಡಿ. ಅಷ್ಟು ಮಳೆ ಬರ್ತಿದೆ, ಟೇಬಲೆಲ್ಲ ಹಾಕ್ಸಿದ್ದಾರೆ. 2-3 ಸಲ ಎದ್ದೋಗಿ ಎದ್ದೋಗಿ ವಾಪಸ್ ಬಂದ್ವಿ ನಾವು ಊಟಕ್ಕೆ, ಮಳೆ ಬರ್ತಿದ್ದ ಕಾರಣ. ಅಂತೂ ಇಂತೂ ಮಳೆ ನಿಂತ ಮೇಲೆ ಹಾಗೂ ಸ್ವಲ್ಪ ತುಂತುರು ಹನಿ ಅಂತ ಹೇಳ್ತೀವಲ್ವ, ಹಂಗೆ ಬರ್ತಾಯಿತ್ತು. ಆದರೂ ಮಧ್ಯದಲ್ಲೇ ಊಟ ಮಾಡ್ತಾಯಿದ್ದೀವಿ ನಾವೆಲ್ಲರೂ ಇವಾಗ. ಆ ಊಟ ಎಲ್ಲ ಮುಗಿಯೋಷ್ಟರೊಳಗೆ 10:30 11 ಗಂಟೆನೇ ಆಯಿತು. ಅದಾದ ನಂತರ ಇರುಮುಡಿ ಕಟ್ಟಿದ್ದು ಒಂದು 2:30 3 ಗಂಟೆ ಅಷ್ಟು ಆಗಿತ್ತು ಅನ್ಸುತ್ತೆ ಇರುಮುಡಿ ಕಟ್ಟಿದಾಗ. ಇವರು ವೇಣು ಅಂತ ಹೇಳಿ ನನಗೆ ಮೈದಾಗಬೇಕು, ಇವ್ರು ನನ್ನನ್ನು ರೇಗಿಸ್ತಾ ಇರ್ತಾರೆ ಯಾವಾಗಲೂ. ನಾನೇನಾದರೂ ವೀಡಿಯೋ ಶೂಟ್ ಮಾಡ್ತಾಯಿದ್ರೆ ಏನಾದರೂ ಒಂದು ರೇಗಿಸ್ಬೇಕು ಇವರು ನನ್ನನ್ನು, ಅದಕ್ಕೆ ಅವರು ಬಂದುಬಿಟ್ಟು ಹಂಗೆ ರೇಗಿಸ್ತಾಯಿದ್ರು. ಇವಾಗ ಊಟ ಮಾಡ್ಕೊಂಡು ನಾವೆಲ್ಲರೂ ಮನೆಗೆ ಹೋದ್ವಿ. ಆಮೇಲೆ ಸ್ವಾಮಿಗಳು ಇದನ್ನೆಲ್ಲ ಕ್ಲೀನ್ ಮಾಡಿ ಮತ್ತೆ ಸ್ನಾನ ಮಾಡಿಕೊಂಡು ಆಮೇಲೆ ಭಜನೆ ಎಲ್ಲ ಮಾಡಿಕೊಂಡು ಆ ನಂತರ ಇರುಮುಡಿ ಶುರುವಾಗಿತ್ತು. ಇರುಮುಡಿ ನಾನು ಹೇಳ್ದಂಗೆ ಒಂದು 12 ಗಂಟೆ 12:30ಯಲ್ಲಿ ಶುರು ಮಾಡಿದ್ರು.
ಅಪ್ಪಾಜಿ ಇರ್ಮುಡಿ ಕಟ್ಟಿಸ್ಕೊಳ್ಳೋದು ವಿಡಿಯೋ ಯಾರು ಹೇಳ್ದವ್ರು? ವಿಡಿಯೋ ಮಾಡ್ಕೊಟ್ಬಿಡಿ ಸಾಕು. ಆ ಹುಡ್ಗನ್ ಕೈಲಿ ಕೊಡೋಣ ತಡಿ. ಯಾರ ಕೈಲಿ? ಅವನ ಕೈಲಿ.
ನಮ್ಮೂರಲ್ಲಿ 21 ಜನ ಹೋಗಿದ್ರು ಶಬರಿಮಲೆಗೆ ಹೋಗಿ ಬಂದರು ಅಂತ ಹೇಳಿದ್ರು. ಆದರೆ ನನಗೆ ಎಕ್ಸಾಕ್ಟ್ ಎಷ್ಟು ಜನ ಹೋಗಿದ್ರು ಅಂತ ನನಗೆ ಗೊತ್ತಿಲ್ಲ. ನಮ್ಮ ಭಾವವ್ರದ್ದು ಬರೋ ಅಷ್ಟರಲ್ಲಿ ಒಂದು 2 ಗಂಟೆ 2:30 ಅಷ್ಟೇ ಆಗೋಗಿತ್ತು ಅನಿಸುತ್ತೆ ಟೈಮು. ಅಲ್ಲಿವರೆಗೂ ನಾವು ದೇವಸ್ಥಾನದ ಹತ್ರನೇ ಇದ್ದು ಇರುಮುಡಿ ಎಲ್ಲ ಮುಗಿಸ್ಕೊಂಡು ಆಮೇಲೆ ಬಂದ್ವಿ. ನಮ್ಮ ಊರ್ಗಿತಿ ಬರೋಂಗಿರಲಿಲ್ಲ, ಅವಳು ಸ್ನಾನ ಮಾಡ್ಕೊಂಡಿದ್ಲು, ಅದಕ್ಕೆ ಅವಳು ಬರಲಿಲ್ಲ. ನಾನು, ನನ್ನ ಮಗಳು ಮತ್ತು ಸಿಂಚನ 3 ಜನನೂ ಹೋಗಿದ್ವಿ. ಹೋಗ್ಬಿಟ್ಟು ಇರುಮುಡಿ ಎಲ್ಲ ಆದಮೇಲೆ ನಾವು ಮನೆಗೆ ಬಂದಿದ್ದು. ಇವಾಗ ತುಪ್ಪದ ಕಾಯಿ ತುಂಬಿಸ್ತಾ ಇದ್ದಾರೆ. ಮೊದಲನೇ ತುಪ್ಪದ ಕಾಯಿನ ಸ್ವಾಮಿಗಳ ಹತ್ರ ತುಂಬಿಸ್ತಾರೆ. ಅಂದರೆ ಯಾರು ಅಯ್ಯಪ್ಪ ಮಾಲೆ ಹಾಕ್ಸಿರ್ತಾರೆ ಅವ್ರ ಕೈಯಿಂದ ತುಪ್ಪದ ಕಾಯಿ ತುಂಬಿಸಿ ಇರ್ಮುಡಿಗೆ ಹಾಕ್ತಾರೆ. ಆ ನಂತರ ಇನ್ನು ಯಾರಾದರೂ ಭಕ್ತಾದಿಗಳು ಅಯ್ಯಪ್ಪಂಗೆ ತುಪ್ಪದ ಕಾಯಿ ಕಳಿಸೋರಿದ್ದರೆ ಅವ್ರ ಕೈಲಿ ತುಪ್ಪದ ಕಾಯಿ ಹಾಕಿಸಿ ಇರ್ಮುಡಿಗೆ ಹಾಕ್ತಾರೆ. ನಾನು ಈ ಸಲ ನನ್ನ ಮಗಳ ಕೈಯಲ್ಲಿ ತುಪ್ಪದ ಕಾಯಿನ ಹಾಕ್ಸಿದ್ದೆ. ಯಾವಾಗಲೂ ಹೋಗುವಾಗ ನಾನು ತುಪ್ಪದ ಕಾಯಿನ ಹಾಕ್ತಾಯಿದ್ದೆ. ಇವಾಗ ನನ್ನ ಮಗಳ ಕೈಯಲ್ಲಿ ತುಪ್ಪದ ಕಾಯಿ ಹಾಕ್ಸೋಣ ಅಂತ ಹೇಳ್ಬಿಟ್ಟು ಅವಳ ಹತ್ರ ಹಾಕ್ಸಿದ್ದೆ. ತುಪ್ಪದ ಕಾಯಿ ತುಂಬಿಸಿದ ಮೇಲೆ ಎಲ್ಲರೂ ಕೂಡ ಇರುಮುಡಿಗೆ ಅಂತ ಅಕ್ಕಿನ ಹಾಕ್ತಾರೆ. ಒಳ್ಳೆಯದಾಗಿ ಹೋಗ್ಬಿಟ್ಟು ಬನ್ನಿ ದೇವ್ರ ಸನ್ನಿಧಿಗೆ ಅಂತ ಹೇಳಿ ಎಲ್ಲರೂ ಕೂಡ ಈ ರೀತಿ ಪ್ರತಿಯೊಬ್ರಿಗೂ ಅಕ್ಕಿ ಹಾಕ್ತಾರೆ ಇರುಮುಡಿಗೆ. ಯಾರು ಅಯ್ಯಪ್ಪಂಗೆ ಹೋಗ್ತಾ ಇರ್ತಾರೆ ಅವ್ರಿಗೆ ಹಾಕ್ತಾರೆ.
ಹೀಗೆ ಇರ್ಮುಡಿ ಆದಮೇಲೆ ಇರ್ಮುಡಿಗಳನ್ನೆಲ್ಲ ತೊಗೊಂಡೋಗಿ ಒಂದು ಕಡೆ ಸೈಡ್ ಇಡ್ತಾರೆ. ಇದನ್ನು ಮತ್ತೆ ನಾಳೆ ಬೆಳಗ್ಗೆ ಊರಲ್ಲಿ ಎಲ್ಲ ದೇವಸ್ಥಾನಗಳಿಗೂ ಹೋಗಿ ದರ್ಶನ ಮಾಡಿಕೊಂಡು ಆನಂತರ ಹೊರಡ್ತಾರೆ. ಇದಿಷ್ಟ ಆಯಿತು. ನಾನು ಅವತ್ತು ಸ್ವಲ್ಪ ಹೊತ್ತಿದ್ದು, ಅಂದರೆ ನಮ್ಮ ಭಾವ ಅವ್ರದ್ದು ಇರ್ಮುಡಿ ಎಲ್ಲ ಆದಮೇಲೆ ನಾವು ಮನೆಗೆ ಬಂದುಬಿಟ್ವಿ. ಇದನ್ನು ನೆಕ್ಸ್ಟ್ ಡೇ ಬೆಳಗ್ಗೆ, ಸೋಮವಾರ ಬೆಳಗ್ಗೆ ಇವಾಗ ಎಲ್ಲರೂ ಕೂಡ ಅಯ್ಯಪ್ಪನ ದರ್ಶನಕ್ಕೆ ಹೋಗೋಕ್ಕೆ ರೆಡಿಯಾಗಿದ್ದಾರೆ. ಊರ ಮುಂದೆಗೆ ಬಂದು ನಿಂತಿದ್ದಾರೆ. ಎಲ್ಲ ದೇವ್ರುಗಳ ದರ್ಶನ ಮಾಡಿಕೊಂಡು ಊರ ಮುಂದೆಗೆ ಬಂದು ನಿಂತಿದ್ದಾರೆ. ಹೀಗೆ ಅಯ್ಯಪ್ಪ ಸ್ವಾಮಿ ಮಾಲೆ ಯಾರು ಹಾಕಿರ್ತಾರೆ ಅವ್ರ ಕಾಲ್ಗಳಿಗೆಲ್ಲ ಎಲ್ಲರೂ ಊರವರೆಲ್ಲರೂ ಹೋಗಿ ನಮಸ್ಕಾರ ಮಾಡಿಕೊಂಡು ಅವ್ರ ಹತ್ರ ಆಶೀರ್ವಾದ ತಗೊಂಡು ಬರ್ತಾಯಿದ್ರು. ಅಂದರೆ ಗಾಡಿ ಇನ್ನೂ ಬಂದಿರಲಿಲ್ಲ, ಅದಕ್ಕೆ ಸ್ವಲ್ಪ ಎಲ್ಲರೂ ಹಿಂಗೆ ನಿಂತಿರೋದು. ಇವರೇನು ಬಸ್ ಬುಕ್ ಮಾಡಿದ್ರು ಅದು ಬರೋದು ಸ್ವಲ್ಪ ಲೇಟ್ ಆಯಿತು, ಅದಕ್ಕೋಸ್ಕರ ಎಲ್ಲರೂ ಹೀಗೆ ಕಾಯ್ಕೊಂಡು ನಿಂತಿದ್ದಾರೆ ಅಯ್ಯಪ್ಪ ಸ್ವಾಮಿ ದರ್ಶನಕ್ಕೆ ಹೊರಡೋ ಸ್ವಾಮಿಗಳೆಲ್ಲರೂ. ನಾವು ಕೂಡ ಅವ್ರನ್ನೆಲ್ಲ ಕಳಿಸ್ಬಿಟ್ಟು ಹೋಗೋಣ ಅಂತ ಇಲ್ಲಿ ಎಲ್ಲರೂ ಕೂಡ ಹಿಂಗೆ ವೆಯ್ಟ್ ಮಾಡ್ತಿದ್ದಾರೆ. ಯಾರು ಕೂಡ ಮನೆ ಹತ್ರ ಹೋಗಿರಲಿಲ್ಲ. ನಮ್ಮ ಸ್ವಾಮಿಗಳನ್ನ ದರ್ಶನಕ್ಕೆ ಕಳಿಸ್ಬಿಟ್ಟು ಆ ನಂತರ ಮನೆ ಹತ್ರ ಹೋಗೋದು ಅಂತ ಹೇಳಿಬಿಟ್ಟು. ಅಂತೂ ಇಂತೂ 1 ಅವರ್ ವೆಯ್ಟ್ ಮಾಡಿದ್ಮೇಲೆ ಬಸ್ ಬಂತು. ಪಾಪ ಸ್ವಾಮಿಗಳೆಲ್ಲ 7:15 7:30 ಅಷ್ಟರೊಳಗಾಗಲೇ ದೇವಸ್ಥಾನದ ಹತ್ರ ಬಂದುಬಿಟ್ಟಿದ್ರು, ಅಂದರೆ ಗೇಟ್ ಹತ್ರ ಬಂದುಬಿಟ್ಟಿದ್ರು. ಬಸ್ ಬಂದ ತಕ್ಷಣವೇ ಬಸ್ಸಿಗೆ ಪ್ರದಕ್ಷಿಣೆ ಹಾಕಿ ಬಸ್ಸಿಗೆಲ್ಲ ಪೂಜೆ ಮಾಡಿಕೊಂಡು ಹೊರಟರು ಅವರು. ಬಸ್ಸಿಗೆ 3 ಸಲ ಪ್ರದಕ್ಷಿಣೆ ಹಾಕಿ ಸ್ವಾಮಿಗಳೆಲ್ಲ ಇರುಮುಡಿನ ಮೇಲಕ್ಕೆ ಕಟ್ಟೋದಕ್ಕೆ ಅಂತ ಕೊಡ್ತಿದ್ದಾರೆ. ಸೇಫ್ಟಿಯಾಗಿ ಮೇಲೆ ಟಾಪ್ ಮೇಲೆ ಕಟ್ಕೊಂಡು ಆನಂತರ ಬಸ್ ಮುಂದೆ ಬಂದು ಎಲ್ಲ ಭಜನೆ ಮಾಡಿ ಬಸ್ಸಿಗೆ ಪೂಜೆ ಮಾಡಿಕೊಂಡು ಆನಂತರ ದರ್ಶನಕ್ಕೆ ಹೊರಟರು. ಊರಿನ ಜನ ಎಲ್ಲ ಒಳ್ಳೆ ಮನಸ್ಸಿಂದ ಎಲ್ಲ ಸ್ವಾಮಿಗಳಿಗೂ ಒಳ್ಳೇದಾಗಲಿ, ದರ್ಶನ ಚೆನ್ನಾಗಾಗಿ ಕ್ಷೇಮವಾಗಿ ವಾಪಸ್ ಬರಲಿ ಅಂತ ಅಂದ್ಕೊಂಡು ಎಲ್ರಿಗೂ ಕೂಡ ಇವಾಗ ಟಾಟಾ ಬಾಯ್ ಬಾಯ್ ಹೇಳಿ ಕಳಿಸ್ಕೊಡ್ತಾ ಇದ್ದಾರೆ. ಇದಿಷ್ಟು ಸ್ನೇಹಿತರೆ ಇವತ್ತಿನ ವ್ಲಾಗ್ ಹೇಗಿತ್ತಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಇಷ್ಟ ಆದರೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ನಾನು ನಿಮಗೆ ನನ್ನ ನೆಕ್ಸ್ಟ್ ಇನ್ನೊಂದು ಹೊಸ ವ್ಲಾಗ್ ಜೊತೆಗೆ ಸಿಗ್ತೀನಿ. ಅಲ್ಲಿವರೆಗೂ ಎಲ್ರಿಗೂ ಟೇಕ್ ಕೇರ್, ಬಾಯ್.